ಸಮಾಜ ಸೇವಕರಾದ ಶ್ರೀಯುತ ರಾಮಕೃಷ್ಣರವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ತುಂಬಾ ಸರಳತೆಯಿಂದ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಅವರ ಸಮಾಜ ಸೇವೆಯನ್ನು ನೆನೆಯುತ್ತಾ ಸಮಾಜಕ್ಕೆ ಇಂಥ ವ್ಯಕ್ತಿ ಬಹಳ ಮುಖ್ಯ, ಇಂಥವರಿಗೆ ಒಳ್ಳೆಯ ಸ್ಥಾನಮಾನ ಸಿಗಲಿ ಎಂದು ಹಾರೈಸಿದರು.
ಈ ಭಾಗದ ನೆಚ್ಚಿನ ನಾಯಕರು ರಾಮಕೃಷ್ಣನವ್ರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ಅವರು ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಹೆಚ್ಚು ಹೆಚ್ಚು ಇನ್ನೂ ಉನ್ನತಿ ಹೊಂದಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೀನಿ. ಜೆ ಡಿ ಎಸ್ ಕಟ್ಟಾಳುಗಳು ಈ ಸಾರಿ ಬಿ ಜೆ ಪಿನಲ್ಲಿ ಮಿಂಗಲ್ ಆಗಿರೋದ್ರಿಂದ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಹಾಗಾಗಿ ನಮ್ಮ ನಾಯಕರನ್ನೇ ಫೈನಲಾಗಿ ಆಯ್ಕೆ ಮಾಡಿ ಅವಕಾಶ ಕೊಟ್ಟು ಅವ್ರನ್ನ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋಣ ಅನ್ನೋದು ನಮ್ಮ ಭಾವನೆ. ಖಂಡಿತವಾಗ್ಲೂ ಇದಾಗುತ್ತೆ, ಮಾಡೇ ಮಾಡ್ತೀವಿ. ನಮ್ಮ ಮನಸ್ಸಿನಲ್ಲಿದೆ, ಅವ್ರನ್ನ ಆಯ್ಕೆ ಮಾಡೇ ಮಾಡ್ತಾರೆ. ನಾವು ಅವಿರತವಾಗಿ ಶ್ರಮಿಸಿ ಅವ್ರನ್ನ ಮುಂದೆ ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೆ ಕಳಿಸುವಂಥ ಒಂದು ವ್ಯವಸ್ಥೆ ಕೂಡ ಮಾಡ್ಕೊಳ್ತೀವಿ. ಪಕ್ಷ ಅಧಿಕಾರದಲ್ಲಿ ಇಲ್ಲದೇ ಇರೋ ಕಾರಣಕ್ಕಾಗಿ ಅವ್ರ ಅಧಿಕ ಅವ್ರಿಗೆ ಸ್ಥಾನಮಾನಗಳು ಕಡಿಮೆ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಅವಕಾಶಗಳು ಹೆಚ್ಚು ಸಿಗಲಿ ಅಂತೇಳಿ ಕುಮಾರಣ್ಣನ ಹತ್ರ, ಅಪ್ಪಾಜಿಯವ್ರ ಹತ್ರ ಮಾತಾಡಿ, ನಿಖಿಲ್ ಅವ್ರ ಹತ್ರ ಮಾತಾಡಿ, ನಮ್ಮ ಬೆಂಗಳೂರು ಸಿಟಿ ಅಧ್ಯಕ್ಷರ ಹತ್ರ ಕೂಡ ಮಾತಾಡಿ ಅವ್ರಿಗೆ ಹೆಚ್ಚಿನ ಸ್ಥಾನಮಾನ ದೊರಕೋ ಥರ ಯಲಹಂಕ ವಿಭಾಗದಲ್ಲಿ ನಾವು ಕೇಳ್ಕೊಳ್ತೀವಿ ಮೇಡಮ್.
ಯಾವ ಅಧಿಕಾರವೂ ಇಲ್ಲದೆ ಬಡವರಿಗೆ ಕಷ್ಟ ಎಂದು ಬಂದಂತವರಿಗೆ ಕೈಯಲ್ಲಿ ಆಗುವಷ್ಟು ಸಹಾಯ ಮಾಡುತ್ತಾ ಬರುತ್ತಿದ್ದಾರೆ. ಇಂಥವರಿಗೆ ಅಧಿಕಾರ ಸಿಕ್ಕರೆ ಇನ್ನೂ ಹೆಚ್ಚು ಕೆಲಸ ಕಾರ್ಯಗಳು ಬಡವರಿಗೆ ಸಹಾಯ ಆಗುತ್ತದೆ ಎಂಬ ಅಲ್ಲಿನ ಜನರ ಅಭಿಪ್ರಾಯ. ಮತ್ತು ಬಂದಂತಹ ಜೆಡಿಎಸ್ನ ಕಾರ್ಯಕರ್ತರು ಹಾಗೂ ಸ್ನೇಹಿತರು ಎಲ್ಲರೂ ರಾಮಕೃಷ್ಣರವರಿಗೆ ಆಯಸ್ಸು, ಆರೋಗ್ಯ, ಅಧಿಕಾರ ಸಿಗಲಿ ಎಂದು ಹಾರೈಸಿ ಹರಸಿದರು.
ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ನಾವು ಜೆ ಡಿ ಎಸ್ಸಲ್ಲಿ ನಾವು ಒಂದು ಇಟ್ಟಿಗೆ ಇದ್ದಂಗೆ, ಒಂದು ಮನೆಗೆ ಏನು ಬೇಕು ಪ್ರತಿಯೊಬ್ಬರು ನಾವು ಜೆ ಡಿ ಎಸ್ ಕಾರ್ಯಕರ್ತರು ಒಂದು ಇಟ್ಟಿಗೆ ಇದ್ದಂಗೆ, ಅವರು ಫ್ಯಾಕ್ಟ್ರಿ ಓನರ್ ಇದ್ದಂಗೆ. ಹಂಗಾಗಿ ಆ ಫ್ಯಾಕ್ಟ್ರಿ ಓನರ್ ಓನರಾಗೇ ಇರಬೇಕು ಅನ್ನೋ ಆಸೆಯಿಂದ ನಾವು ಒಂದೊಂದು ಇಟ್ಟಿಗೆಯಾಗಿ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ. ಅವ್ರಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಅವರು ಹೆಚ್ಚಿನ ಜನಸಂಖ್ಯೆಗೆ ಕಾರ್ಯ ಕಾರ್ಯಕ್ರಮಗಳನ್ನು ಮಾಡೋಕ್ಕಾಗಿ ಎಲ್ಪ್ ಮಾಡೋವಂಥ ಉದ್ಯ ಮನಸ್ಸು ಮ ಸಹಾಯ ಮಾಡೋಂಥ ಮನಸ್ಥಿತಿ ಇರೋದ್ರಿಂದ ಅವರು ಖಂಡಿತವಾಗೂ ಆ ಮನಸ್ಥಿತಿಲಿ ನಮಗೆ ಸೇವೆ ಮಾಡೋಕ್ಕೆ ಸಿದ್ಧವಾಗವ್ರೆ. ಅದರಿಂದ ನಾವು ಸುಧಾ ಅವ್ರ ಹಿಂದೆ ಇರೋಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಿದ್ದೀವಿ. ತಾಯಿ ಚಾಮುಂಡೇಶ್ವರಿ ಅವರಿಗೆ ನೂರಾರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಬಡ ಜನರ ಸೇವೆ ಮಾಡೋಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ತಾಯಿ ಚಾಮುಂಡೇಶ್ವರಿ ಹತ್ರ ನಾನು ಬೇಡ್ಕೊಂತೀನಿ. ಹಾಗೆ ನಮ್ಮ ಯಲಹಂಕ ಕ್ಷೇತ್ರದಿಂದ ಅವರು ಗುರುತಿಸ್ಕೊಂಡು ನಮ್ಮ ಜೆ ಡಿ ಎಸ್ ಮುಖಂಡರಾಗಿ ಮುಂದೆ ಬರಬೇಕು. ಇನ್ನೊಂದು ಮಾತು ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಕೊರೋನಾ ಟೈಮಲ್ಲಿ ಅವ್ರು ಮಾಡಿರೋದು ಸಮಾಜ ಸೇವೆ. ಸಮಾಜ ಸೇವೆ ಅಂದರೆ ಎಲ್ಲರಿಗೂ ಬರೋಲ್ಲ ಮನೋಭಾವ.
ಇವತ್ತು ದುಡ್ಡಿದ್ರೆ, ಆಸ್ತಿ ಇದ್ದರೆ, ಅಂತಸ್ತಿದ್ರೆ ಅಂತ ಯಾವ ಮನುಷ್ಯಂಗೂ ಆ ಮನೋಭಾವ ಬರಲ್ಲ. ಅದು ಭಗವಂತ ಅವ್ರಿಗೆ ಕೊಟ್ಟಿರೋ ಶಕ್ತಿ ಅದು. ಇವತ್ತು ಯಾವುದೇ ಒಂದು ಗ್ರಾಮಕ್ಕೆ ಹೋಗಲಿ, ಯಾವುದೇ ಒಂದು ಇದಕ್ಕೆ ಹೋಗಲಿ, ರಾಮಕೃಷ್ಣಣ್ಣ ಅಂದರೆ ಅವ್ರ ಹೆಸರೇ ಬೇರೆ. ಆದ್ದರಿಂದ ಅವರು ಈ ಸತಿ ಏನೇ ಒಂದು ಕ್ಯಾಂಡಿಡೇಟ್ ಆದ್ರೂ ಅವ್ರಿಗೆಲ್ಲವೂ ನಿಶ್ಚಿತ.
ಶ್ರೀಯುತ ರಾಮಕೃಷ್ಣರವರು ಎಲ್ಲರಿಗೂ ನೀವು ಇಟ್ಟಿರುವ ಪ್ರೀತಿಗೆ ನಾನು ಸದಾ ಚಿರಋಣಿ. ಅಧಿಕಾರ ಸಿಗಲಿ ಸಿಗದೇ ಇರಲಿ, ನನ್ನ ಈ ಸಮಾಜಮುಖಿ ಸೇವೆ ಸದಾ ಇರುತ್ತದೆ ಎಂದು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಈ ಆಡಂಬರ ಇದು ಎಲ್ಲ ನಮಗಿಷ್ಟ ಇಲ್ಲ. ಐವತ್ತನೇ ವರ್ಷ ಆಚರಿಸ್ಕೊಳ್ಳೇಬೇಕು ಅಂತ ನಮ್ಮ ಆತ್ಮೀಯರು ಒತ್ತಾಯದ ಮೇರೆಗೆ ನಾವು ಏನೋ ಜ ಜನಗಳ ಮಧ್ಯೆ ಬದುಕೋಣ ಅನ್ನೋ ಒಂದು ಆಸೆಯಿಂದ, ಏನೋ ಅವರ ಅವರ ಪ್ರೀತಿಗೆ ಯಾಕೆ ನಿರಾಸೆ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀವಿ. ಅನಾಥಾಶ್ರಮಕ್ಕೆ ಹೋಗಿ ನಮ್ಮ ಕೈಲಾದ ಸೇವೆ ಸಲ್ಲಿಸ್ಬೇಕಂತ ಇದ್ದೀವಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.